ನನಗೆ ಒಂಥರ ಮನಸ್ಸಿಗೆ ಇರ್ಸು ಮುರ್ಸು ಅನಿಸ್ತಿತ್ತು, ಬಟ್ ಆದರೆ ನಿದ್ರೆನೂ ಹಾಗೇನೆ ಕಂಪ್ಲೀಟ್ ಆಗಿರಲಿಲ್ಲ ಅಲ್ವಾ, ಹಾಗಾಗಿ. ಹಲೋ ಹಲೋ ಡವ್ ಮಾಡ್ತಾವಳೆ ಎಷ್ಟು ಚೆನ್ನಾಗಿ. ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಅಡುಗೆ ಮಾಡಿ ಮುಗಿಸ್ಬಿಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ.
ಪೀಸ್ ತಿನ್ಕೊ ಪ್ಲೀಸ್.
ಸಾಂಬಾರಲ್ಲಿ ಅಯ್ಯೋ ರೀ, ಏನಿದು ಯೋಗಾಸನದಲ್ಲಿ ಕೂತ್ಕೊಂಡು ಊಟ ಮಾಡೋದು ಹೇಳ್ಕೊಟ್ಟವ್ರಾ ನಿನಗೆ?
ಕೂತ್ಕೊ, ಚೇರ್ ಮೇಲೆ ತಲೆ ಕೂತ್ಕೊ.
ಖರ್ಜೂರ ಇದಿಷ್ಟನ್ನು ಹಾಕಿ ನೆನೆ ಹಾಕಿದ್ದೀನಿ. ಅದನ್ನು ಫಸ್ಟಿಗೆ ಜಾರ್ಗೆ
ಇದ್ರೆ ಮಾತ್ರ ಸಖತ್ತಾಗಿತ್ತು, ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡಿ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಂದರೆ ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತೇಳಿ ಪಲ್ಯನ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಚಪಾತಿಗೆಲ್ಲ ಅದು ಹಿಟ್ಟನ್ನ ನಾದಿಟ್ಟಿದ್ದಾಯಿತು. ಇವಾಗ ಗ್ರೇವಿ ಮಾಡಿಟ್ಟು ಚಪಾತಿನ ಲಟ್ಸ್ಕೊಳ್ಬೇಕಷ್ಟೇ. ಇನ್ನು ಮಕ್ಕಳು ಎದ್ದಿಲ್ಲ, ಅವ್ರನ್ನೂ ಎಬ್ಸ್ಬೇಕಿತ್ತು. ಹಾಗೆ ಕನುಷಿಗೂ ಕೂಡ ಟೆಸ್ಟ್ ಇತ್ತು, ಹಾಗಾಗಿ ಅವಳನ್ನು ಕೂಡ ಸಂತು ಎಬ್ಸಿ ಓದಿಸ್ತೀನಿ ಅಂತ ಹೇಳಿದರು. ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಯೂಶ್ವಲಿ ಸಂಡೇ ವ್ಲಾಗ್ ಆದಮೇಲೆ ಮಂಡೇ ವ್ಲಾಗ್ ವೆಯ್ಟ್ ಮಾಡ್ತಿರ್ತೀರ ರಂಗೋಲಿ ಹಾಕೋ ವ್ಲಾಗಿಂದ. ಬಟ್ ಆದರೆ ನಾನು ಮಂಡೇ ವ್ಲಾಗ್ ಮಾಡಲೇ ಇಲ್ಲ. ರೀಸನ್ ಏನು ಅಂದರೆ ಅಲ್ಲಿಂದ ಬಂದಿದ್ದು ತುಂಬ ಸಾಕಾಗಿತ್ತು. ಸೋಮವಾರ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಟ್ಟಿದ್ದು ಮಕ್ಕಳಿಗೆ ಅಷ್ಟೇ. ಇನ್ನು ಆಮೇಲೆ ನನಗೆ ಹೇಗೆ ನಿದ್ರೆ ಬಂತು ಅನ್ನೋದೇ ಗೊತ್ತಿಲ್ಲ, ಅಷ್ಟು ನಿದ್ರೆ ಮಾಡಿದ್ದೀನಿ. ನಾನು ಎಂಟೊಂಬತ್ತು ವರ್ಷದಿಂದ ಸೋಮವಾರದಲ್ಲಿ ಬೆಳಗ್ಗೆ ಟೈಮಲ್ಲಿ ಪೂಜೆ ಮಾಡಿದ್ದೇನೆ ಇರೋ ದಿನವೇ ಇಲ್ಲ. ಬಟ್ ಇವತ್ತು ಆಗದೇ ಇರೋ ಕಾರಣ, ಇವತ್ತೆಲ್ಲ ನಿನ್ನೆ ಆಗದೇ ಇರೋ ಕಾರಣ ನಾನು ಪೂಜೆ ಮಾಡೋದಕ್ಕಾಗಲೇ ಇಲ್ಲ ಅಂತ ಹೇಳ್ಬೋದು. ಸಂಜೆ ದೀಪ ಹಚ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆಗಿ ಸಂಜೆನೇ ಪೂಜೆ ಮಾಡಿ ಮುಗಿಸ್ದೆ. ನನಗೆ ಒಂಥರ ಮನಸ್ಸಿಗೆ ಇರ್ಸು ಮುರ್ಸು ಅನಿಸ್ತಿತ್ತು. ಬಟ್ ಆದರೆ ನಿದ್ರೆನೂ ಹಾಗೇನೆ ಕಂಪ್ಲೀಟ್ ಆಗಿರಲಿಲ್ಲ ಅಲ್ವಾ, ಹಾಗಾಗಿ ಇನ್ನೇನು ಮಾಡೋದಕ್ಕಾಗಲ್ಲ, ವಿಧಿ ಇಲ್ಲ, ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ತುಂಬ ವರ್ಷಗಳ ನಂತರ ಈ ಥರ ಸಂಜೆ ಪೂಜೆ ಮಾಡಿದ್ದು. ಮುಂಚೆ ಒಮ್ಮೆ ಶುಕ್ರವಾರ ಹೀಗೆ ಹುಷಾರಿಲ್ಲದೆ ಇದ್ದಾಗ ಪೂಜೆ ಮಾಡಿದ್ದೆ. ನಮ್ಮ ಕೈಲಿ ಆದಾಗ ಮಾಡ್ಬೋದು, ಇಲ್ಲಾಂದರೆ ಎಲ್ಲ ಟೈಮಲ್ಲೂ ಮಾಡೋದಕ್ಕಾಗತ್ತಾ ಅಂತ ಹೇಳಿ ಈ ರೀತಿ ಮಾಡ್ತಾಯಿದ್ದೆ. ಇನ್ನು ಕನುಷಿನೂ ಕೂಡ ಎಬ್ಸಿ ಅಂತೂ ಓದಿಸ್ತಿದ್ರು, ಟೆಸ್ಟ್ ಇರೋದ್ರಿಂದ ಅವಳು ಕೂಡ ಓದಿ ಮುಗಿಸಿ ರೆಡಿ ಆಗೋದಕ್ಕೆ ಅಂತ ಹೊರಟ್ಲು. ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅಂದರೆ ಊರಿಗೆ ತೊಗೊಂಡು ಹೋಗಿದ್ದು ಬಂದಿದ್ದೆಲ್ಲ ನೆನ್ನೆ ಏನು ಹಾಕೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತೆಲ್ಲದನ್ನು ಕೂಡ ವಾಶ್ ಮಾಡಿ ಹಾಕ್ಬಿಡೋಣ. ಮೋಡ ಪೂರ ಮುಚ್ಚಿತ್ತು, ನನಗೆ ಭಯ ಅನಿಸ್ತಿತ್ತು, ಅಯ್ಯೋ ಮಳೆನಲ್ಲಿ ಇನ್ನೆಲ್ಲಿ ಒಣಗುತ್ತೋ ಇಲ್ವೋ ಅಂತ ಹೇಳಿ ಭಯ ಆಗ್ತಿತ್ತು. ಬಟ್ ಮಳೆ ಬರದೇ ಇದ್ರೂ ಮೋಡ ಮುಚ್ಚಿದಾಗಿರುತ್ತೆ, ಪರವಾಗಿಲ್ಲ ವಾಶ್ ಮಾಡಿ ಹಾಕ್ಬಿಡೋಣ, ಒಂದಿನ ಇಲ್ಲ ಅಂದರೆ ಎರಡು ದಿನ ತೊಗೊಂಡು ಒಣಗಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಟ್ಟೆಗಳನ್ನು ವಾಶ್ ಮಾಡ್ತಾಯಿದ್ದೆ. ಇನ್ನು ನಾನು ಶನಿವಾರ ಶುಕ್ರವಾರ ಸ್ಯಾರಿ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ವಾಶ್ ಮಾಡಿರಲಿಲ್ಲ. ಅದು ಮತ್ತು ಊರಿನಲ್ಲಿ ಹಾಕ್ಕೊಂಡಿದ್ದು ಸ್ಯಾರಿ ಎರಡೂ ಇದ್ದವಲ್ವ, ಎಲ್ಲ ಪೂರ್ತಿ ವಾಶ್ ಮಾಡಿ ಒಣಗಕ್ಕೆ ಹಾಕ್ತಾಯಿದ್ದೆ. ಇನ್ನು ಕನುಷಿನೂ ಕೂಡ ಸ್ಕೂಲಿಗೆ ಹೋಗಿದ್ದಾದ್ಮೇಲೆ ಬ್ರೇಕ್ಫಾಸ್ಟ್ ಮುಗಿಸಿ ಎಲ್ಲ ಕೆಲಸನೂ ಮಾಡಿದೆ. ಇನ್ನು ಮನೇನೂ ಕೂಡ ಕ್ಲೀನ್ ಮಾಡ್ಕೊಂಡು ಬರಬೇಕಾಗಿತ್ತು. ಅಂದರೆ ನಿನ್ನೆ ಸಂಜೆ ಕ್ಲೀನ್ ಮಾಡಿದ್ರಿಂದ ಅಷ್ಟು ಟೆನ್ಷನ್ ಇರಲಿಲ್ಲ, ಮಾಡೋಣ ಅಂತ ಆರಾಮಾಗಿದ್ದೆ ಅಷ್ಟೇ.
ಇಲ್ಲಿ ಕನುಷಿ ಸ್ಕೂಲಿಂದ ಬಂದು ಟಿ ವಿ ನೋಡ್ತಾ ಕೂತಿದ್ದಾಳೆ. ಕನುಷಿಗೆ ಹಾಫ್ ಡೇ ಸ್ಕೂಲ್ ಇರೋದು, ಹಾಗೆ ಬಂದು ಇಲ್ಲಿ ಬಿದ್ದಿರೋದು ನೋಡಿ. ಅಲ್ಲಿ ಬ್ಯಾಗ್ ಬಿಸಾಕ್ಬಿಟ್ಟು ಹಿಂಗೆ ಬಂದು ಬಿದ್ದಿದ್ದಾಳೆ. ಟೆಸ್ಟ್ ಇರೋದ್ರಿಂದ ಹಾಫ್ ಡೇ ಇರೋದು. ಓದಲ್ವೇನಕ್ಕ? ಹಾಂ, ಓಯ್, ಹಲೋ
ಹಲೋ
ಡವ್ ಮಾಡ್ತಾವಳೆ, ಎಷ್ಟು ಚೆನ್ನಾಗಿ ಡವ್ ಮಾಡ್ತಾವಳು ಗೊತ್ತಾ? ಓದಲ್ವೇನೆ? ಹಾಂ, ಓದ್ಕೊಳ್ಳಿ ಟೆಸ್ಟ್ಗೆ ಅಂದ್ಬಿಟ್ಟು ರಜಾ ಕೊಟ್ಟವ್ರೆ. ಮುಂಚೆ ಯಾವಾಗಲೂ ರಜಾನೇ ಕೊಡ್ತಾ ಇರಲಿಲ್ಲ ಟೆಸ್ಟ್ಗೆಲ್ಲ, ಬಟ್ ಇತ್ತೀಚೆಗೆ ಟೆಸ್ಟ್ಗೂ ಕೂಡ ರಜೆ ಕೊಡ್ತಾ ಇದ್ದಾರೆ. ಅವರು ಅವ್ರಿಗೆ ಟೆಸ್ಟ್ ಕೊಡ್ತಾ ಇದ್ದಾರಾ ಇಲ್ಲ ನಮಗೆ ಪೇಷನ್ಸ್ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಇವ್ರಿಗೆ ರಜೆ ಕೊಟ್ಟು ಕಳಿಸ್ತಾ ಇದ್ದಾರಾ, ನಮಗೆ ಮಾತ್ರ ಅರ್ಥ ಆಗ್ತಾ ಇಲ್ಲ. ಅವಳು ಬಂದರೆ ಮನೆಗೆ ಟಿ ವಿ ನೋಡಬೇಕು, ಇಲ್ಲ ತಿನ್ನೋದಕ್ಕೆ ಏನಾದರೂ ಬೇಕು, ಆಟ ಆಡಬೇಕು, ಇದಿಷ್ಟೇ ಅವಳ ಮೈಂಡ್ ಸೆಟ್ ಇರುತ್ತೆ. ಹೊರಗೆ ಕೂತ್ಕೊಳ್ಳೋದು ಬಿಟ್ಬಿಟ್ಟು ಹಾಗೆ ಟಿ ವಿ ನೋಡ್ಕೊಂಡು ಕೂತಿದ್ದಾಳೆ. ಅದೇ ಹೇಳ್ದಾಗೆ ನಮಗೆ ಇದು ಟೆಸ್ಟ್ ಆಗಿದೆ ಅಂತ ಅನಿಸಿದೆ. ಅವಳಿಗೆಲ್ಲ ಓದಿಸ್ಬೇಕು, ಜೊತೆಗೆ ಅವಳನ್ನ ಸ್ಕೂಲ್ ಕಳಿಸ್ಬೇಕು, ಸ್ಕೂಲಿಂದ ಬಂದಮೇಲೆ ಅವಳನ್ನ ಮೇಂಟೈನ್ ಮಾಡಬೇಕು, ಇಷ್ಟೆಲ್ಲ ಟೆಸ್ಟು. ಅವಳಿಗೆ ಮಾತ್ರ ಓದೋದಷ್ಟೇ ಇದ್ರೂ ಅದಕ್ಕೂ ಅವಳಿಗೆ ಟೆನ್ಷನು. ಇನ್ನು ಇವಾಗ ನಾನು ಕೂಡ ಅಡುಗೆ ಮಾಡಬೇಕು. ಅಡುಗೆ ಅಂದರೆ ಏನು ಮಾಡ್ತಾಯಿದ್ದೀನಿ ಅಂದರೆ ಮಟನ್ ತಂದುಕೊಟ್ಟಿದ್ರು ಸಂತು ಇಲ್ಲಿ. ಐ ಇಲ್ಲಿ ಮಟನ್ ಅಂದರೆ ಏನೇ ಹೇಳ್ಬಿಡ್ತಂದ್ರು ಅಂದರೆ ಬೆಳಗ್ಗೆ ತಂದುಕೊಟ್ರು, ನೀವು ಮಾತ್ರ ಹೋಗಿ ತಿಂದು ಬಂದ್ರಿ, ನನಗೆ ಬೇಡವಾ, ಅದಕ್ಕೋಸ್ಕರ ಮಾಡು ಅಂತ ಹೇಳಿಬಿಟ್ಟು ಬೆಳಗ್ಗೆ ಮಟನ್ ತಂದುಕೊಟ್ಟು ಹೋಗಿದ್ದಾರೆ. ನೋಡೋಣ ಮಧ್ಯಾಹ್ನ ಬರ್ತಾರಾ ಇಲ್ವಾ ಅನ್ನೋ ಗ್ಯಾರಂಟಿನೇ ಇಲ್ಲ, ಆದರೂ ಮಟನ್ ತಂದಿಟ್ಟಿದ್ದಾರೆ. ಇವಾಗ ನಾನು ರೆಡಿ ಮಾಡ್ಕೊತಾ ಇದ್ದೀನಿ ಎಲ್ಲದನ್ನು. ಇಲ್ಲಿ ತೆಂಗಿನಕಾಯಿ ಹೊಡೆದು ಇಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪನೇ ಸ್ವಲ್ಪ ಇತ್ತು ತೆಂಗಿನಕಾಯಿ ತುರಿ, ಇಲ್ಲಿ ಇಷ್ಟಿತ್ತು, ಅದಕ್ಕೋಸ್ಕರ ತೆಂಗಿನಕಾಯಿ ಹೊಡೆದಿಟ್ಟಿದ್ದೀನಿ. ಇದೆಲ್ಲ ಮತ್ತು ಇವಾಗ ಅಡುಗೆ ಮಾಡಿದ್ಮೇಲೆ ತೆಗೆದು ಬಿಸಾಡೋಣ ಅಂತ ಇಟ್ಟಿದ್ದೀನಿ. ಆನಿಯನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ರೀಸನ್ ಏನು ಗೊತ್ತಾ, ಸಂತು ಹೇಳಿದ್ರು ಎರಡು ಮೂರು ಟೈಮ್ ಆದರೂ ಸಾಂಬಾರು ತಿನ್ನೋದಕ್ಕಿರಬೇಕು, ಆ ರೀತಿ ಸಾಂಬಾರು ಮಾಡು, ನೀನು ಎರಡು ಟೈಮ್ ತಿನ್ಬಿಟ್ಟು ಮುಗಿಸ್ಬಿಡೋ ಥರ ಮಾಡ್ಬೇಡ, ನಾಳೆ ಆದರೂ ಪರವಾಗಿಲ್ಲ, ನಾಳೆ ಪೂರ್ತಿ ಅದನ್ನೇ ತಿಂತೀನಿ ನಾನು, ಬೇಕಿದ್ರೆ ಸಾಂಬಾರು ಜಾಸ್ತಿ ಮಾಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ದೊಡ್ಡ ಕುಕ್ಕರ್ನೇ ತೆಗೆದು ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿ ಮಾಡೋಣ ಅಂತೇಳಿ. ತೆಂಗಿನಕಾಯಿ ತುರಿ ಇರೋದನ್ನು ಹಾಕ್ಬಿಟ್ಟು ಮಾಡ್ತಿದ್ದೆ, ಬಟ್ ಆದರೆ ಸ್ವಲ್ಪ ಜಾಸ್ತಿ ಸಾಂಬಾರು ಬೇಕು ಅಂದಿದ್ದಾರಲ್ವ ಅಂಥೇಳಿ ನಾನು ಅದನ್ನು ಒಡೆದಿಟ್ಟಿದ್ದೀನಿ. ಇವಾಗ ತೆಂಗಿನಕಾಯಿನ ತುರ್ಕೊಂಡು ಅಡುಗೆನ ಪ್ರಿಪೇರ್ ಮಾಡ್ತೀನಿ. ಸಂತು ಆಲ್ರೆಡಿ ಬಂದೇ ಬಿಟ್ರು. ಅಲ್ಲಿ ನಾನು ಅಡುಗೆ ಮಾಡೋಣ ಅನ್ನೋದ್ರೊಳಗೆ ಬಂದರು. ಅವ್ರ ವಿಚಾರನೇ ರೀ, ನೂರು ವರ್ಷ ಆಯ್ಸು ಕಣ್ರಿ ನಿಮಗೆ. ಸಂತು ಮಗಳದು ಟೆಸ್ಟ್ ಬಗ್ಗೆ ಕೇಳ್ಕಂತವ್ರೆ ಬಂದ ತಕ್ಷಣ ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದೆ. ಇಲ್ಲಿ
ಏನಂತ?
ಮಟನ್ ಸಾಂಬಾರನ್ನ ಅಂಡೆಗಟ್ಟಲೆ ಕಾಯಿಸು ಅಂದಿದ್ರಲ್ಲ, ಅದನ್ನು ಹೇಳ್ತಾ ಇದೆ. ಅಲ್ಲಿ ಕನು ಕೊಡ್ತೀನಿ. ಸಂತಗೆ ಮಟನ್ ಸಾರು ಫೇವ್ರೇಟು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿಡ್ಬೇಕಂತೆ ಅಲ್ವಾ ಸಂತು?
ಆಯಿತು, ಅವ್ರು.
ನಾನು ಮಾಡೋ ಸಾರು ಇಷ್ಟನೋ ಇಲ್ಲ ಮಟನ್ ಸಾರು ಇಷ್ಟನೋ? ಹಾಂ
ಹ್ಞೂ.
ಹ್ಞೂ, ಕನುಷಿಗೂ ಫೇವ್ರೇಟು. ಅವಳು ಒಂದು ಮೂರು ಟೈಮ್ ಇದ್ದರೆ ಮಮ್ಮಿ ಮಟನ್ ಸಾರು ಆಯಿತಾ, ಮಟನ್ ಸಾರು ಆಯಿತಾ, ಮಟನ್ ತಿಂದೇ ಇದ್ರೂ ಪರವಾಗಿಲ್ಲ ಸಾಂಬಾರು ಕೇಳ್ಕೊಂತಾಳೆ. ಆ ರೀತಿ. ಇನ್ನು ಇವಾಗ ಅಡುಗೆನ ಪ್ರಿಪೇರ್ ಮಾಡ್ತೀನಿ.
ಸರಿ, ಆಯ್ತು, ಬಾಯ್. ಇನ್ನೂ ಆಗಿಲ್ವಾ?
ಹ್ಞೂ ಇನ್ನೂ ಇಲ್ಲ, ಮಾಡ್ತಾಯಿದ್ದೀನಿ ಇವಾಗ.
ಯಾಕೆ?
ಸಂತು ಬರೋದು ಡೌಟು ಅಂತ ಹೇಳಿದ್ರಲ್ವ, ಹಾಗಾಗಿ ಲೇಟಾಗಿ ಅಡುಗೆ ಮಾಡೋಣ ಅಂದ್ಕೊಂಡೆ. ಬಟ್ ಸಂತು ಬಂದು ದೊಡ್ಡಬಳ್ಳಾಪುರಕ್ಕೆ ಹೋಗಬೇಕು, ನಂಗೆ ಡ್ಯೂಟಿ ಇದೆ, ಕೆಲಸ ಇದೆ, ಬೇಗ ಊಟಕ್ಕೆ ಹಾಕ್ಕೊಡು ಅಂದರು. ಇನ್ನು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಅಡುಗೆ ಮಾಡಿ ಮುಗಿಸ್ಬಿಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ.
ಸಾಂಬಾರು ರೆಡಿ ಆಯಿತು. ಅದನ್ನು ಕುದಿಯೋದಕ್ಕಿಟ್ಟೆ. ಇನ್ನು ಕನುಷಿಗೆ ಅನ್ನ ಹಾಕ್ಕೊಟ್ಬಿಡೋಣ ಅಂತ ಹಾಕ್ಕೊಡ್ತಾಯಿದ್ದೆ. ಅಂದರೆ ಅವಳಿಗೆ ಅರ್ಶಿನ ಈರುಳ್ಳಿ ಗೊಜ್ಜನ್ನ ಎತ್ತಿಟ್ಟಿದ್ದೆ, ಸಂತುಗೆ ಸಾಂಬಾರಲ್ಲಿ ತಿಂತೀನಿ, ಅವಳಿಗೆ ಹಾಕ್ಕೊಡು ಅಂತ ಹೇಳಿದರು. ಅದಕ್ಕೋಸ್ಕರ ಕನುಷಿಗೆ ಫಸ್ಟಿಗೆ ಹಾಕ್ಕೊಟ್ಬಿಡೋಣ, ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವಳಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೆ. ಇನ್ನು ಹಾಕ್ಕೊಟ್ಟಾಗ ಎಷ್ಟು ದಿಮಾಕ್ ಆಡ್ತಿದ್ಲು ಗೊತ್ತಾ, ಬೇಡ ಅಂತಿದ್ಲು. ಆಮೇಲೆ ನೋಡಿದ್ರೆ
ಕ್ವಾ ಕ್ವಾ
ವಾ ಕ್ವಾ ಎಳೆ ಮಗಿಗೆ ಅನ್ನ ತಿನ್ನಿಸ್ತೈತವ್ರಪ್ಪ. ಚಂದ್ರನ್ ತೋರ್ಸ್ಕೊಂಡು ಸೊಂಟದ ಮೇಲೆ ಇಟ್ಕೊಂಡು ತಿನ್ಸ್ರಿ. ಹೆಂಗಾಯ್ತವ? ಬ್ಯಾಗ್ ತಗೊಂಡೋಗಿ ಒಳಗಿಟ್ಕೊಬಿಡ್ರವ ನಿಮ್ಮ ಬ್ಯಾಗ್ ನೀವು.
ಯಾವುದು
ಅದೇ ಐತೆ, ಎತ್ತಿಕ್ಕಿದ್ದೀನಿ, ಅದಕ್ಕೋಸ್ಕರನೇ ಎತ್ತಿಕ್ಬಿಟ್ಟಿದ್ದೀನಿ ಕಣವ. ನಿಮ್ಮ ಜಗಳ ತಡ ನೋಡೋಕ್ಕಾಗ್ದೆ.
ತಗೋ ತಗೋ ಒಂದು ತುತ್ಕೋ.
ಹಾಂ, ಯಾಕೆ ಬೇಡ, ನಿಂಗೆ ಸಾಂಬಾರಲ್ಲೇ ತಿನ್ನು. ಈಗ ತಾನೇ ಹಾಕೊಟ್ಟೆ, ನಾನು ತಿನ್ನಲ್ಲ ಅಂದ್ಲು.
ತಗೋ ತಗೋ ತಿನ್ನು.
ಏಯ್ ಹೋಗ್
ತಿನ್ಕೋ ಮೇಲೆ. ಏಯ್ ತಟ್ಟೆ ಬೀಳಿಸ್ಬಿಟ್ಟಿಯಾ?
ತಿನ್ನು, ಅದನ್ನೇ ತಗೊಂಡು ಇವಾಗ.
ಅದು ನಿಂದೆ ಯಾಕಂದ್ರೆ ಸಾರು ಬೇರೆ ಐತೆ, ತಿನ್ನು.
ಕೈ ಕೈನೇ ನೆಕ್ಕತ್ತಿದ್ದೀರಲ್ಲ ಯಾಕ್ರಿ?
ಬೇಗ ನಂಗೆ ಕೊಡೋ, ಲೇಟ್ ಆಯ್ತು.
ಚೆನ್ನಾಗಾಯ್ತಾ? ಸರಿಯಾಗಿ ತಿನ್ನು ಕಣ್ಣು ಕೂರು ಕೆಳಗೆ ಕರೆಕ್ಟಾಗಿ.
ತಿನ್ಸು, ಅವಳಿಗೊಂದು ತುತ್ತು ತಿನ್ಸು.
ಅವಳು ಹಾಕ್ಕೊಡ್ತೀನಿ ನಾನು, ಅವಳು ತಿಂತಲ್ಲ ಇವಳು ನೋಡೋರಿ.
ನನಗೆ ಬೇಗ ಕೊಡು, ಅಲ್ಲಿ ಕರೀತಾವ.
ಹ್ಞೂ ಹಾಕ್ಕೊಡ್ತೀನಿ. ಸಂತು ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಫುಲ್ ಅರ್ಜೆಂಟಲ್ಲ ಅವ್ರೆ. ಏನೋ ಹಾಂ ಚೆನ್ನಾಗಾಯ್ತಾ? ಬೇಡ ಅಂದಲ್ಲ, ಬೇಡ ಕೊಡು ಸಾಂಬಾರಲ್ಲಿ.
ಪೀಸು ತಿನ್ಕೋ, ಪೀಸ್ ತಿನ್ಕೋ.
ತಿ ಅಯ್ಯೋ ರೀ, ಇದೇನಿದು ಯೋಗಾಸನದಲ್ಲಿ ಕೂತ್ಕೊಂಡು ಊಟ ಮಾಡೋದು ಹೇಳ್ಕೊಟ್ಟವ್ರಾ ನಿನಗೆ?
ಕೂತ್ಕೋ, ಚೇರ್ ಮೇಲೆ ಕರೆಕ್ಟಾಗಿ ಕೂತ್ಕೋ ಕೂತ್ಕೋ.
ಕರೆಕ್ಟಾಗಿ ಕೂರು. ಊಟ ಮಾಡೋವಾಗಲೂ ಕೂರಕ್ಕೆ ಬರಲ್ಲ ಹೇಳು ಅವಳಿಗೆ.
ಹಾಕೊಡು ಅವಳಿಗೆ ಬೇಗ ಬೇಗ ಬಾ. ಹಾಂ,
ಹಾಲ್ಗೇನು ಬೇಡ, ಚಲ್ತಿಯೇ ಬೇಕಾಗಿಲ್ಲ, ತಿನ್ನು ಇಲ್ಲ ಕೂತು. ಬೇಡ ತಿನ್ನಮ್ಮ, ಪ್ಲೀಸ್ ಪ್ಲೀಸ್ ತಿನ್ನು.
ಇಲ್ಲಿ ಕೂತ್ಕೋ, ಅಲ್ಲಿ ಇಲ್ಲಿ ಕಾಣಿಸ್ತದೆ.
ಟಿ ವಿ ನೋಡ್ಕ, ಎಕ್ಸಾಮ್ ಟೆಸ್ಟ್ಗೆ ಓದ್ಕೊಬೇಡ, ಟಿ ವಿ ನೋಡೋದು ನೋಡು.
ಇವತ್ತೆಲ್ಲ ಓದಿಸಿ.
ಹೆಂಗೈತೆ ಸಂತು?
ಸೂಪರ್ ಆಯಿತು.
ಸಂತು ಅಯ್ಯೋ ನೀವು ಹೋಗಿ ತಿಂದು ಬಂದ್ರಿ, ನನಗಿಲ್ವಲ್ಲ ಅಂತ ನನ್ನ ಹೊಟ್ಟೆ ಹುರ್ಕೊಂಡು ಹೊಟ್ಟೆ ನೋವು ಬರೋ ರೇಂಜಿಗೆ ಮಾಡ್ತಿದ್ರು. ಸೂಪರು, ತಿನ್ನವ, ಆಯ್ತು ಸಮಾಧಾನಕ್ಕೆ. ಸಣ್ಣ ನಿಂಗೆ ಹೆಂಗಿದ್ದದವ? ಇನ್ನೂ ಸೆನ್ ಹಾಕ್ಲ? ನಮ್ಮ ಮನೆ ಮಕ್ಳಿಗೆ ಪೀಸ್ ಹಾಕ್ಲಾ ಅಂದರೆ ಬೇಡ ಅಂತಾರೆ.
ಅನ್ನ ಬರೀ.
ಅವರಪ್ಪ ಅದನ್ನೇ ಹೇಳ್ತಾಯಿದ್ರು. ಏನು ಹೇಳಿದ್ರಿ? ಅವ್ರ ಕಾಲದಲ್ಲಿ ಏನು ತಿಂತಿದ್ರು ಅವರು ಅಂದ್ಬಿಟ್ಟು.
ಹ್ಞೂ ಸೀಕ್ ಸೀಕ್.
ಹಿಟ್ಟಿನ ಮಕ್ಕಟ್ಟಿಗೆ ಸೀಕ್ಲು ತಿಂತಿದ್ವಿ ನಾವೆಲ್ಲ, ನಿಮಗೆ ಅಹಂಕಾರ ಅಂತ ಬೈತಾಯಿದ್ರು ಸಂತು. ನಿಮ್ಗೆ ಇಷ್ಟೆಲ್ಲ ಚೆನ್ನಾಗಿ ಮಾಡಿಕೊಟ್ರು ದಿಮಾಕ್ ಆಡ್ತಿರಲ್ಲ ಅಂತ. ಹಾಕ್ಕೊಡ್ತೀನಿ ತಿನ್ನಿ ಆಯ್ತು. ನಾನು ಫ್ರೆಶ್ ಅಪ್ ಆಗಿದ್ದಾಯಿತು. ಇವಾಗ ಫ್ರೆಶ್ ಅಪ್ ಆಗಿ ಮನೇನೂ ಕೂಡ ಕ್ಲೀನ್ ಮಾಡಿ ಎಲ್ಲ, ಕನುಷಿನೂ ಕೂಡ ಸ್ನಾನ ಮಾಡಿ ಅವಳು ಕೂಡ ರೆಡಿ ಆದ್ಲು. ಇವಾಗ ಅವ್ರಿಗೆ ಮಿಲ್ಕ್ ಶೇಕ್ ಮಾಡ್ಕೊಡೋಣ ಅಂತ ಮಾಡ್ಕೊಡ್ತಾ ಇದ್ದೀನಿ. ಕನುಷಿನ ಟ್ಯೂಷನ್ ಕರ್ಕೊಂಡು ಹೋಗ್ಬೇಕು. ಸಂತು ಅದೇ ಹೇಳ್ದಾಗೆ ದೊಡ್ಡಬಳ್ಳಾಪುರಕ್ಕೆ ಹೋಗಿದ್ದಾರೆ. ಹಾಗಾಗಿ ಇವಾಗ ಹ್ಞೂ ಆಯ್ತು, ಸುಮ್ಮನೆ ಇರು. ಮಿಲ್ಕ್ ಶೇಕ್ ಮಾಡಿಕೊಟ್ಬಿಟ್ಟು ಕೊಟ್ಬಿಟ್ಟು ಕರ್ಕೊಂಡು ಹೋಗೋಣ ಅಂದರೆ ಬರೀ ಮಾತಾಡ್ತಾವಳೆ. ಇವಾಗ ಅದನ್ನು ಮಾಡ್ತೀನಿ. ಬೆಳಗ್ಗೆನೇ ನೆನೆಯಕ್ಕೆ ಹಾಕಿದ್ದು, ಬಟ್ ಹಾಲಿರಲಿಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಮಾಡಿಕೊಡ್ಲಿಲ್ಲ. ಇವಾಗ ಇವಾಗ ಅದು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಪ್ರತಿ ಸರಿನೂ ಮಾಡ್ತೀನಿ ಮಿಲ್ಕ್ ಶೇಕ್ ಅಂತ ಹೇಳ್ತೀನಿ, ಬಟ್ ಇವಾಗ ಅದು ಪ್ರಾಪರಾಗಿ ಹೇಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ.
ನಂಗೆ ಚಾಕ್ಲೇಟ್ ಬೇಕು.
ಫಸ್ಟಿಗೆ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ನೆನೆಸಿರೋದು ಅಂದರೆ ಗೋಡಂಬಿ, ಬಾದಾಮಿ, ಪಿಸ್ತಾ, ಹಾಗೆಯೇ ಇದು ಮಸ್ಕ್ ಮಿಲನ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಆಮೇಲೆ ಸನ್ಫ್ಲವರ್ ಸೀಡ್ಸು, ಜೊತೆಗೆ ಖರ್ಜೂರ, ಇದಿಷ್ಟನ್ನು ಹಾಕಿ ನೆನೆ ಹಾಕಿದ್ದೀನಿ. ಅದನ್ನು ಫಸ್ಟಿಗೆ ಜಾರ್ಗೆ ಹಾಕ್ಕೊತೀನಿ. ಜೊತೆಗೆ ಬಾಳೆಹಣ್ಣನ್ನು ಕೂಡ ಈ ರೀತಿ ತೆಗೆದು ನೋಡಬೇಕು, ಇಲ್ಲಾಂದರೆ ಈ ಇಂಥ ಸೈಡಲ್ಲಿ ಹುಳಗಳಿರುತ್ತೆ. ಹಾಗಾಗಿ ಈ ರೀತಿ ಓಪನ್ ಮಾಡಿ ಹಾಕ್ಕೊತೀನಿ ನಾನು. ಫಸ್ಟಿಗೆ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಎಷ್ಟಾಗುತ್ತೆ ಅಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು, ತರಿ ತರಿಯಾಗಿ ಉಳ್ಕೊಳ್ಳೋ ಅಂದರೆ ಹಾಲು ಹಾಕಿದ್ಮೇಲೆ ಇದು ಗ್ರೈಂಡ್ ಮಾಡೋದಕ್ಕಾಗೋದಿಲ್ಲ. ನಾನು ಕಾಯಿಸಿ ಆರಿಸಿರೋಂಥ ಹಾಲು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊತೀನಿ. ಅನುಶ್ರೀ ಚಾಕ್ಲೇಟ್ ಫ್ಲೇವರ್ ಕೇಳಿದ್ಲು, ಅದಕ್ಕೋಸ್ಕರ ನಾನು ಒಂದು ಸ್ಪೂನಷ್ಟು ಕೋಕೋ ಪೌಡರ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಮತ್ತೆ ಗ್ರೈಂಡ್ ಮಾಡಬೇಕು. ಇವಾಗ ಇದು ರೆಡಿಯಾಗಿದೆ, ಇದನ್ನು ಗ್ಲಾಸ್ಗೆ ಹಾಕ್ತೀನಿ. ಇಷ್ಟೇ ಈಸಿಯಾಗಿ ರೆಡಿ ಆಗುತ್ತೆ ಇದು. ಸರ್ ಹೆಂಗೈತೆ ಟೇಸ್ಟ್ ನೋಡಿ ಹೇಳು. ಚೆನ್ನಾಗಿರುತ್ತೆ, ಮಕ್ಳಿಗೆಲ್ಲ ಮಾಡಿಕೊಟ್ರೆ ಒಳ್ಳೆಯದು ಕೂಡ. ಚೆನ್ನಾಗೈತಾ? ಹೆಂಗೈತೆ ಕನು?
ನಂಗೆ ಕುಡಿಯೋದ್ರಲ್ಲೇ ನೋಡಿ ಹೇಳಿ.
ಅಯ್ಯೋ ಅಯ್ಯೋ, ಕುಡಿಯೋದ್ರಲ್ಲೇ ನೋಡಿ ಹೇಳ್ತಾರೆ. ಈಗ ಬೇಗ ಕುಡಿಲಿಲ್ಲ ಅಂದರೆ ಟ್ಯೂಷನ್ ಟೈಮ್ ಆಗುತ್ತೆ. ಬೇಗ ಬೇಗ ಕುಡಿದು ಮುಗಿಸಿ.
ಕನುಷನ ಟ್ಯೂಷನ್ ಕರ್ಕೊಂಡು ಹೋಗಿದ್ದು ಬಂದಿದ್ದಾಯಿತು. ಇನ್ನಿವಾಗ ಮಟನ್ ಸಾಂಬಾರು ತಿಂದು ಮಧ್ಯಾಹ್ನ ಸ್ವಲ್ಪ ಬೋರ್ ಅನಿಸ್ತಿತ್ತು, ಸ್ವಲ್ಪ ರಸಂ ಬೇಕು ಅನಿಸಿತ್ತು. ಅದಕ್ಕೋಸ್ಕರ ರಸಂ ಪ್ರಿಪೇರ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಂದರೆ ಟೊಮೆಟೊ ಮತ್ತು ಹುಣಸೆಹಣ್ಣು ಹಾಕಿ ರಸಂ ಮಾಡ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಟೊಮೆಟೊನ, ಮೀಡಿಯಮ್ ಸೈಜ್ ಟೊಮೆಟೊನ ಬೇಯೋದಕ್ಕೆ ಹಾಕಿದ್ದೆ. ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದಾದಮೇಲೆ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ನಿಂಬೆ ನಿಂಬೆಹಣ್ಣಲ್ಲ ಸಾರಿ ಹುಣಸೆಹಣ್ಣನ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಬಿಸಿ ಇರೋದ್ರಿಂದ ಇದ್ರ ನೀರು ಆದಷ್ಟು ಬೇಗ ಅದ್ರ ರಸನೂ ಕೂಡ ಬೇಗ ಬರುತ್ತೆ. ಅದಕ್ಕೋಸ್ಕರ ಇದರಲ್ಲೇ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ರಸಮ್ಗೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಇನ್ನೊಂದು ಪಾತ್ರೆಯಲ್ಲಿ ಹೀಗೆ ಸೋಸ್ಕೊಳ್ಬೇಕಾಗತ್ತೆ. ಹಾಗೆ ಕೈನಲ್ಲಿ ಅಡ್ಡ ಹಿಡಿದು ಸೋಸ್ತಾ ಇದ್ದೀನಿ. ಅಂದರೆ ಟೊಮೆಟೊ ಸಿಪ್ಪೆ ಹಾಗೆ ಹುಣಸೆ ಹಣ್ಣಿನ ಸಿಪ್ಪೆ ಏನಿರುತ್ತೆ ಅದೆಲ್ಲವುದು ಕೂಡ ಸ್ವಲ್ಪ ಲೈಟಾಗಿ ತೆಗೆದು ಹಾಕೋಣ ಅಂತ, ತೀರಾ ಸೋಸೋ ಅವಶ್ಯಕತೆ ಇಲ್ಲ. ಇನ್ನು ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಮೆಣಸಿನ್ಕಾಳು ಪುಡಿ ಹಾಗೆ ಒಂದೂವರೆ ಸ್ಪೂನಷ್ಟು ಜೀರಿಗೆ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟಿಗೆ ರುಚಿಗೆ ಬೇಕಾಗಿರೋ ಅಷ್ಟು ಉಪ್ಪನ್ನು ಕೂಡ ಇಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಒಂದು ಪಾತ್ರೆನ ಬಿಸಿಯಾಗೋದಕ್ಕಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದು ಬಿಸಿ ಆಗ್ತಿದ್ದಾಗೇನು ಅದಕ್ಕೆ ಸಾಸಿವೆ ಜೊತೆಗೆ ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿ ಎರಡು, ಕರಿಬೇವಿನ ಸೊಪ್ಪು ಹಾಗೆ ಹಿಂಗು ಇದಿಷ್ಟನ್ನು ಹಾಕ್ಕೊಂಡು ಲೈಟಾಗಿ ಹಾಗೆಯೇ ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಸ್ವಲ್ಪ ಫ್ರೈ ಆಗ್ತಿದ್ದಾಗೇ ನಾವು ಮಿಕ್ಸ್ ಮಾಡಿ ಏನು ಇಟ್ಟಿದ್ವಿ ಅಂದರೆ ಟೊಮೆಟೊ ಮತ್ತು ಹುಣಸೆಹಣ್ಣು ರಸ ಅದನ್ನು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಕು, ಈಸಿಯಾಗಿ ರೆಡಿಯಾಗುತ್ತೆ. ತುಂಬ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ ಈ ರಸಮ್ನ. ಕೆಲವೊಂದು ರಸಮ್ ಕುದಿಸಿದ್ರೆ ಟೇಸ್ಟ್ ಇರುತ್ತೆ, ಈ ರಸಮ್ನ ಕುದಿಸೋ ಅವಶ್ಯಕತೆ ಇಲ್ಲ. ಹಾಗೆಯೇ ಲೈಟಾಗಿ ಸ್ವಲ್ಪ ಹೊತ್ತು ಕುದಿ ಬಂದಮೇಲೆ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಆಫ್ ಮಾಡಿಕೊಂಡ್ರೆ ಈಸಿಯಾಗಿ ರಸಮ್ ರೆಡಿಯಾಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ರಸಮ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಕೂಡ ಕಮೆಂಟ್ ಮಾಡಿ. ಇನ್ನು ಇವಾಗ ಬಿಸಿ ಬಿಸಿಯಾಗಿರೋ ರಸಮು ಕೂಡ ರೆಡಿ ಆಯಿತು.
ಇವಾಗ ತೆಳುವಾಗಿ ಅನ್ನದಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ಮಾತ್ರ ಸಖತ್ತಾಗಿತ್ತು. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡಿ.
ಊಟ ಮಾಡಿ ಮುಗಿಸಿದಾಯ್ತು. ಊಟ ಮಾಡಿ ಮುಗಿಸಿ ಓಡಾಡ್ತಾವ್ರೆ ಅವ್ರ ಅಪ್ಪ ಮಕ್ಳು ಏನೇನೋ ಮಾತಾಡ್ಕೊಂಡು ಓಡಾಡ್ತಾವ್ರೆ. ಇನ್ನು ನಾನು ಕಿಚನ್ ಎಲ್ಲ ಅದನ್ನು ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಇಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನ್ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಸಾಂಬಾರನ್ನ ಬೇಯಿಸಿಟ್ಬಿಡೋಣ ಅಂತೇಳಿ ಬೇಯಿಸಿಡ್ತಾ ಇದ್ದೀನಿ. ಸರಿಯಾಗಿ ಐತೆ ಸಾಂಬಾರು. ನಮ್ಮ ಸಂತು ಕೇಳ್ದಂಗೆ ನಾಳೆನೂ ಪೂರ್ತಿ ಇದೇ ಆಗೋ ಥರ ಐತೆ. ಇನ್ನು ಬೇಯಿಸಿಲ್ಲ ಅಂದರೆ ನಾಳೆ ಇರಲಿ, ಇನ್ನು ಬೆಳಗ್ಗೆ ಹೊತ್ತಿಗೆ ಅದಕ್ಕೆ ಮುಖ ಹಾಕಿ ನೋಡೋದಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಕುದಿಸಿಟ್ಬಿಡೋಣ ಅಂತ ಕುದಿಸ್ತಾ ಇದ್ದೀನಿ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದು ಕೂಡ ಆಗಿದೆ. ಇನ್ನೆಲ್ಲ ಪೂರ್ತಿ ಕಿಚನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ರಸಮು ತುಂಬ ಟೇಸ್ಟ್ ಚೆನ್ನಾಗಿತ್ತು, ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಬರೀ ರಸಮ್ನು ತಿನ್ಬೋದು, ಇಲ್ಲ ಮಟನ್ ಸಾಂಬಾರು ಜೊತೆ ಬೇಕಿದ್ರೂ ಹಾಕೊಂಡು ತಿನ್ಬೋದು. ಅಂದರೆ ಈ ಕೋಲಾರದ ಸೈಡು ಮತ್ತು ಆಂಧ್ರ ಸೈಡವರೆಲ್ಲ ಈ ಥರ ಮಟನ್ ಸಾಂಬಾರು ಮಾಡಿದಾಗ ರಸಮ್ ಮಾಡ್ಕೊತಾರೆ ತಿನ್ನೋದಕ್ಕೆ ಅಂತ ಹೇಳಿ ರಸಮ್ ಮಾಡ್ತಾರೆ. ನನಗದು ಅಲ್ಲಿದ್ದಾಗ ಅವ್ರ ಜೊತೆ ಇದ್ದಾಗ ತಿಂದ ಅಭ್ಯಾಸ ಇತ್ತು. ಹಾಗಾಗಿ ಇವತ್ತು ಅದನ್ನು ತಿನ್ನಬೇಕು ಅಂತ ನನಗೂ ಅನಿಸಿದ್ರಿಂದ ಹಾಗಾಗಿ ಮಾಡ್ಕೊಂಡು ತಿಂದಿದ್ದಾಯಿತು. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟ್ರೈ ಮಾಡಿ, ಮಿಸ್ ಮಾಡ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತೀನಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.